ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗುರುಪ್ರಸಾದ್ ಶೆಟ್ಟಿ ಎಡೇರಿ. ಸನಾತನ ಹಿಂದೂ ಧರ್ಮದಲ್ಲಿ ದೇವಾಲಯಗಳಿಗೆ ಬಹಳ ಮಹತ್ವವಾದ ಸ್ಥಾನವನ್ನು ನೀಡಲಾಗಿದೆ. ದೇವಾಲಯಗಳು ನಮ್ಮ ಶ್ರದ್ಧಾ ಬಿಂದುಗಳು. ಇಂತಹ ದೇವಾಲಯಗಳ ವಿಚಾರವನ್ನ ಮಾತನಾಡ್ತಾ ನಾನು ಇವತ್ತೊಂದು ವಿಡಿಯೋನ ಮಾಡ್ಕೊಂಡು ನಿಮ್ಮೊಂದಿಗಿದ್ದೇನೆ ಸ್ನೇಹಿತರೆ. ಪ್ರತಿಯೊಬ್ಬ ಹಿಂದುವಿಗೂ ತನ್ನ ಮರಣ ನಂತರ ಮೋಕ್ಷ ಸಾಧನೆ ಮಾಡಿಕೊಳ್ಬೇಕು ಅನ್ನುವಂಥದ್ದು ಆತನ ಆಶಯವಾಗಿರ್ತದೆ. ಆದಿಗುರು ಶಂಕರಾಚಾರ್ಯರು ಪ್ರತಿಯೊಬ್ಬ ಹಿಂದೂ ತನ್ನ ಮೋಕ್ಷ ಸಾಧನೆಗಾಗಿ ಚತುರ್ಧಾಮಗಳ ಭೇಟಿಯನ್ನ ಜೀವಿತಾವಧಿಯಲ್ಲಿ ಒಂದೇ ಆದರೂ ಮಾಡಬೇಕು ಅಂತ ಹೇಳಿದ್ದಾರೆ. ಹಾಗಾದ್ರೆ ಈ ಚತುರ್ಧಾಮಗಳು ಯಾವ್ಯಾವುದು ಅಂತ ಹೇಳಿದ್ರೆ, ಭಾರತದ ಉತ್ತರ ಭಾಗದಲ್ಲಿರುವಂತಹ ಉತ್ತರಾಖಂಡ್ ರಾಜ್ಯದಲ್ಲಿರುವಂತಹ ಬದರಿನಾಥ, ಇನ್ನು ದಕ್ಷಿಣ ಭಾಗಕ್ಕೆ ಬಂದ್ರೆ ತಮಿಳುನಾಡಿನ ರಾಮೇಶ್ವರಂ, ಭಾರತದ ಪಶ್ಚಿಮ ಭಾಗಕ್ಕೆ ಬಂದ್ರೆ ಗುಜರಾತ್ ರಾಜ್ಯದಲ್ಲಿರುವಂತಹ ದ್ವಾರಕಾ, ಇನ್ನು ಪೂರ್ವಕ್ಕೆ ಬಂದ್ರೆ ಇವತ್ತು ನಾನು ಮಾತನಾಡಲು ಹೊರಟಿರುವಂತಹ ಪುರಿ ಜಗನ್ನಾಥ, ಅದು ಒಡಿಸ್ಸಾ ರಾಜ್ಯದಲ್ಲಿದೆ. ಪುರಿ ಜಗನ್ನಾಥ ಮಂದಿರ ಹಲವಷ್ಟು ವಿಶೇಷತೆಗಳನ್ನು ಹೊಂದಿರುವಂತಹ ಮಂದಿರ. ನಮ್ಮೆಲ್ಲರ ಜೀವಿತಾವಧಿಯಲ್ಲಿ ನಾವು ಆ ಮಂದಿರಕ್ಕೆ ಭೇಟಿಯನ್ನು ನೀಡಲೇಬೇಕು ಸ್ನೇಹಿತರೆ. ಅಲ್ಲಿ ಭಗವಾನ್ ಮಹಾವಿಷ್ಣು ನೈಜವಾಗಿ ನೆಲೆಸಿದ್ದಾನೆ ಅನ್ನುವಂಥದ್ದು ಹಿಂದೂಗಳ ಒಂದು ನಂಬಿಕೆ. ಇಲ್ಲಿ ವಿಜ್ಞಾನಕ್ಕೂ ಸವಾಲನ್ನು ಒಡ್ಡುವಂಥ ಹಲವಷ್ಟು ವಿಚಾರಗಳು ಈ ಮಂದಿರದಲ್ಲಿ ನೀವು ನೋಡಬಹುದು. ಮುಖ್ಯವಾಗಿ ಒಂದಿಷ್ಟು ವಿಚಾರಗಳ ಬಗ್ಗೆ ಮಾತನಾಡಬೇಕು ಅಂತ ಹೇಳಿದ್ರೆ, ಪ್ರಥಮವಾಗಿ ಏನು ಮಂದಿರದ ಗೋಪುರದ ಮೇಲೆ ಒಂದು ಧ್ವಜವನ್ನು ಹಾರಿಸಲಾಗ್ತದೆ. ಆ ಧ್ವಜ ಸಾಮಾನ್ಯವಾಗಿ ಗಾಳಿಯ ವಿರುದ್ಧ ದಿಕ್ಕಿಗೆ ಅದು ಹಾರಾಡ್ತದೆ. ಇದು ಇವತ್ತಿಗೂ ವಿಜ್ಞಾನಕ್ಕೊಂದು ಸವಾಲಾಗಿದೆ. ಅದೇ ರೀತಿ ದೇವಾಲಯದ ಏನು ನೆರಳು, ಸಾಮಾನ್ಯವಾಗಿ ನಾವು ನಿಂತ್ಕೊಂಡ್ರೆ ನಮ್ಮ ನೆರಳು ಬಿಸಿಲಿನ ಕಾಲದಲ್ಲಿ ನಾವು ನೋಡ್ತೇವೆ, ನಮ್ಮ ಆಪೋಸಿಟ್ ಡೈರೆಕ್ಷನ್ ಅಲ್ಲಿ ನೆರಳಿರ್ತದೆ. ಆದ್ರೆ ಈ ದೇವಾಲಯದ ಅಷ್ಟೊಂದು ದೊಡ್ಡ ಗೋಪುರವಿದ್ರೂ ಸಹ ಅಲ್ಲಿ ನೆರಳನ್ನ ನೀವು ಯಾವುದೇ ದಿಕ್ಕಿನಲ್ಲಿ ನೋಡ್ಲಿಕ್ಕೂ ಸಾಧ್ಯ ಇಲ್ಲ. ಅದೊಂದು ವಿಜ್ಞಾನಕ್ಕೆ ಇದೊಂದು ಸವಾಲಾದಂತ ವಿಚಾರ. ಅದಲ್ಲದೆ ಈ ದೇವಾಲಯ ಸಮುದ್ರ ತೀರದಲ್ಲಿದೆ ಅನ್ನುವಂಥದ್ದು ನಮಗೆಲ್ಲ ಗೊತ್ತಿದೆ. ಸಮುದ್ರ ತೀರದಲ್ಲಿರುವಂತಹ ದೇವಾಲಯದಲ್ಲಿ ದೇವಾಲಯದ ಹೊರಗೆ ನಿಂತ್ಕೊಂಡ್ರೆ ನಮಗೆ ಸಮುದ್ರದ ಏನು ಶಬ್ದ ಇದೆಯೋ ಅದು ಸ್ಪಷ್ಟವಾಗಿ ಕೇಳ್ತದೆ. ಇನ್ನು ದೇವಾಲಯದ ಒಳಗೆ ಪ್ರವೇಶ ಮಾಡಿದ್ರೆ ನಿಮಗೆ ಯಾವುದೇ ರೀತಿಯಾದಂತಹ ಶಬ್ದ ನಿಮಗೆ ಕೇಳಿಸುವುದಿಲ್ಲ. ಇದು ಸೌಂಡ್ ಟೆಕ್ನಾಲಜಿಗೂ ಸಹ ಒಂದು ಸವಾಲಾಗಿದೆ ಸ್ನೇಹಿತರೆ. ಇದಲ್ಲದೆ ದೇವಾಲಯದಲ್ಲಿ ಎಷ್ಟೇ ಭಕ್ತಾದಿಗಳು ಬಂದರೂ ಅವರಿಗೆ ಪ್ರಸಾದವನ್ನು ನೀಡಲಾಗ್ತದೆ. ಆದರೆ ಈ ಪ್ರಸಾದ ಅನ್ನುವಂಥದ್ದು ಇಂದಿನವರೆಗೂ ಯಾವುದೇ ರೀತಿಯಾದಂತಹ ಕಡಿಮೆ ಅಥವಾ ಹೆಚ್ಚಾದದ್ದು ಇವತ್ತಿನವರೆಗೆ ಇತಿಹಾಸದಲ್ಲಿ ಇಲ್ಲ ಅಂತ ಹೇಳಿದ್ರೆ ಇಲ್ಲಿ ದೇವರ ಒಂದು ಶಕ್ತಿ ಯಾವ ರೀತಿ ಇದೆ ಅಂತ ನೀವು ನೋಡ್ಬೋದು. ಅದೇ ರೀತಿ ಇಲ್ಲಿ ಪ್ರಸಾದವನ್ನ ಮುಖ್ಯವಾಗಿ 7 ಪಾತ್ರೆಗಳಲ್ಲಿ, ಒಂದು ಪಾತ್ರದ ಮೇಲೆ ಒಂದು ಪಾತ್ರೆಯನ್ನಿಟ್ಟು 7 ಪಾತ್ರೆಯಲ್ಲಿ ಅಡಿಗೆಯನ್ನು ಮಾಡಲಾಗ್ತದೆ. ಸಾಮಾನ್ಯವಾಗಿ ಏನಾಗ್ತದೆ ನಾವು ನೋಡ್ತೇವೆ, ಪಾತ್ರೆಯ ತಳಭಾಗದಲ್ಲಿ ಏನಿರ್ತದೆ ಆ ಪಾತ್ರೆಯಲ್ಲಿರುವ ಅಡಿಗೆ ಬೇಗ ಬೇಯ್ತದೆ, ಟಾಪ್ ಅಲ್ಲಿರೋದು ಲಾಸ್ಟ್ ಬೇಯುವಂಥದ್ದು, ಇದು ಸಿಸ್ಟಮ್. ಆದ್ರೆ ಇಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ಇದಕ್ಕೆ ರಿವರ್ಸ್ ಆಗಿ ಪ್ರೋಸೆಸ್ ನಡೀತದೆ. ಪಾತ್ರೆಯ ತಳಭಾಗದಲ್ಲಿ 7ನೇ ಪಾತ್ರೆಯಲ್ಲಿರುವ ಅಡಿಗೆ ಬೇಗ ಬೇಯ್ತದೆ, 6ನೇದು ಸೆಕೆಂಡು, ಇನ್ನು 5ನೇದು 3ನೇ ಸ್ಥಾನ, ಹೀಗೆ ಹೀಗೆ ಕೊನೆಯ ಪಾತ್ರೆಯಲ್ಲಿ ಕೊನೆಗೆ ಬೇಯ್ತಾ ಇರುವಂಥದ್ದು ಇಲ್ಲಿ ನೋಡ್ಬೋದು. ಇದು ಬಹಳ ಒಂದು ವಿಜ್ಞಾನಕ್ಕೆ ಇದೂ ಸಹ ಒಂದು ಸವಾಲು. ಇನ್ನು ದೇವಾಲಯದ ಏನು ನಾನು ಮೊದಲಿಗೆ ಹೇಳಿದೆ, ದೇವಾಲಯದಲ್ಲಿರುವಂತಹ ಏನು ಧ್ವಜ ಏನಿದೆಯೋ ಇದನ್ನ ಪ್ರತಿದಿನ ಬದಲಾವಣೆ ಬದಲು ಮಾಡ್ತಾರೆ. ಅಲ್ದಿದ್ರೆ ಒಂದು ದಿನ ಎಲ್ಲಾದ್ರೂ ತಪ್ಪಿದ್ರೆ ಇದನ್ನ ದೇವಾಲಯವನ್ನ 18 ವರ್ಷಗಳ ಕಾಲ ಮುಚ್ಚಬೇಕು ಅನ್ನುವಂಥದ್ದು ಸಹ ಈ ದೇವಾಲಯದಲ್ಲಿ ಒಂದು ಸ್ಪಷ್ಟವಾದಂತ ಒಂದು ಉಲ್ಲೇಖ ಇದೆ. ಇನ್ನು ದೇವಾಲಯದ ಏನು ಗೋಪುರದ ಮೇಲೆ ಒಂದು ಚಕ್ರವನ್ನು ನೀವು ನೋಡ್ಬೋದು. ಆ ಚಕ್ರ ಇವತ್ತಿಗೂ ಸಹ ಸುಮಾರು ದೇವಾಲಯಕ್ಕೆ ಸುಮಾರು 912 ವರ್ಷದ ಇತಿಹಾಸ ಇದ್ರೂ ಸಹ ಕ್ರಿಸ್ತಶಕ 1112ನೇ ಇಸ್ವಿಯಲ್ಲಿ ಸ್ಥಾಪನೆ ಆದಂತಹ ಈ ದೇವಸ್ಥಾನಕ್ಕೆ 912 ವರ್ಷದ ಇತಿಹಾಸ ಇದೆ. ಮಳೆ ಗಾಳಿ ಎಲ್ಲದಕ್ಕೂ ಒಗ್ಗಿಕೊಂಡಿದ್ರು ಸಹ ಆ ಚಕ್ರ ಇವತ್ತಿಗೂ ಸಹ ತುಕ್ಕು ಹಿಡಿಲಿಲ್ಲ ಅನ್ನುವಂಥದ್ದು ಬಹಳ ವಿಶೇಷವಾದಂಥದ್ದು. ಇನ್ನು ಪುರಿ ಜಗನ್ನಾಥ ಮಂದಿರ ವಿಶ್ವದ ಅತ್ಯಂತ ರಹಸ್ಯಮಯ ದೇವಾಲಯಗಳಲ್ಲಿ ಒಂದು ಅನ್ನುವಂಥದ್ದು. ಇನ್ನು ಈ ದೇವಾಲಯವನ್ನ ಕ್ರಿಸ್ತ ಶಕ 1112ರಲ್ಲಿ ಗಂಗ ವಂಶಸ್ಥ ರಾಜ ಅನಂತವರ್ಮಂ ಚೋಡಗಂಗಾ ಅನ್ನುವಂಥ ರಾಜ ಸ್ಥಾಪನೆ ಮಾಡ್ತಾನೆ. ಆತ ಮಹಾವಿಷ್ಣುವಿನ ಬಹಳ ದೊಡ್ಡ ಭಕ್ತನಾಗಿರ್ತಾನೆ. ಆತನಿಗೆ ಒಂದು ದಿನ ಮಲಗಿಕೊಂಡಾಗ ಕನಸಿನಲ್ಲಿ ಮಹಾವಿಷ್ಣು ಬಂದು, ನೀನು ನಾಳೆ ಬೆಳಿಗ್ಗೆ ಹತ್ತಿರದ ನದಿಯಲ್ಲಿ ಮುಳುಗು, ಅಲ್ಲಿ ನಿನಗೆ ಏಳುವಾಗ ಏನೋ ಒಂದು ವಸ್ತು ಸಿಗ್ತದೆ, ಆ ವಸ್ತುವಿನ ತೆಗೆದುಕೊಂಡು ಬಂದು ನೀನು ಇಲ್ಲಿ ದೇವಾಲಯವನ್ನು ಸ್ಥಾಪನೆ ಮಾಡು ಅಂತ ಹೇಳ್ತಾರೆ. ಅದೇ ರೀತಿ ರಾಜ ಮರುದಿನ ತನ್ನ ಆ ಹೊಳೆಯಲ್ಲಿ ಮುಳುಗಿ ಏಳುವಾಗ ಆತನಿಗೆ ಒಂದು ಹೊಳೆಯುವಂತ ವಸ್ತು, ಒಂದು ಮರದ ತುಂಡಿಗೆ ಅದನ್ನ ಕಟ್ಟಿ ಹೊಳೆಯುವಂತ ವಸ್ತು ಸಿಗ್ತದೆ. ಆ ವಸ್ತುವನ್ನ ತೆಗೆದುಕೊಂಡು ಬಂದ ರಾಜ ತನ್ನ ಏನು ರಾಜ್ಯದಲ್ಲಿ ಶಿಲ್ಪಿಗಳಿರ್ತಾರೋ ಅವ್ರ ಹತ್ರ ಒಂದು ಮೂರ್ತಿಯನ್ನು ಕೆತ್ತನೆ ಮಾಡಿ ಕೊಡ್ಬೇಕು ಅಂತ ಹೇಳ್ತಾನೆ. ಸುಮಾರು ಜನ ಶಿಲ್ಪಿಗಳು ಬರ್ತಾರೆ, ಆದ್ರೆ ಯಾರಿಗೂ ಸಹ ಆ ಮರದಿಂದ ಮೂರ್ತಿಗಳನ್ನು ಕೆತ್ತನೆ ಮಾಡ್ಲಿಕ್ಕೆ ಆಗುದಿಲ್ಲ. ಇದರಿಂದ ರಾಜ ಬಹಳ ಚಿಂತಾಕ್ರಾಂತನಾಗ್ತಾನೆ. ಆತ ಮಲ್ಕೊಂಡಾಗ ಮತ್ತೆ ಮಹಾವಿಷ್ಣು ಆತನ ಕನಸಿನಲ್ಲಿ ಬರ್ತಾರೆ. ಬಂದು ಹೇಳ್ತಾರೆ, ನೋಡು, ದೇವಶಿಲ್ಪಿ ವಿಶ್ವಕರ್ಮರನ್ನ ಪ್ರಾರ್ಥನೆ ಮಾಡು, ಅವರೇ ಬಂದು ಇಲ್ಲಿ ಮೂರ್ತಿಯನ್ನು ಕೆತ್ತನೆ ಮಾಡ್ತಾನೆ ಅಂತ ಹೇಳ್ತಾರೆ. ಇದರಿಂದ ಆತ ಪ್ರಾರ್ಥನೆಯನ್ನ ಮಾಡ್ತಾನೆ. ಒಂದು 3-4 ದಿನಗಳ ನಂತರ ಒಬ್ಬ ಅತ್ಯಂತ ವೃದ್ಧ ಶಿಲ್ಪಿ ಬರ್ತಾನೆ ರಾಜ್ಯಕ್ಕೆ. ನಾನು ನಿನ್ನ ಏನು ಮೂರ್ತಿ ಕೆತ್ತನೆ ಮಾಡಬೇಕು ಅನ್ನುವಂಥದ್ದು ಏನಿದೆಯೋ ಅದನ್ನ ನಾನು ಮಾಡ್ಕೊಡ್ತೇನೆ, ಆದ್ರೆ ನನ್ನ ಕೆಲವು ಕಂಡೀಷನ್ಸ್ಗಳಿವೆ. ನೀನು ಯಾವುದೇ ಕಾರಣಕ್ಕೂ ನನಗೆ 21 ಡೇಸ್, 21 ದಿನಗಳ ಕಾಲ ಡಿಸ್ಟರ್ಬೆನ್ಸ್ ಮಾಡಬಾರದು. ನಾನೊಂದು ಕೋಣೆಯಲ್ಲಿ ಬಾಗಿಲು ಹಾಕೊಂಡು ನಾನು ಆ ಮೂರ್ತಿಯನ್ನು ರೆಡಿ ಮಾಡ್ತೇನೆ. ನನಗೆ ಆ ಸಂದರ್ಭಗಳಲ್ಲಿ ಯಾರು ನನ್ನ ಮಾತನಾಡಬಾರ್ದು, ನನಗೆ ಊಟ ತಿಂಡಿ ಏನನ್ನೂ ಕೊಡಬಾರ್ದು ಅಂತ ಹೇಳ್ತಾನೆ. ರಾಜ ಅದಕ್ಕೆ ಒಪ್ತಾನೆ. ಹೀಗೆ ಒಂದು 4-5-6 ದಿನಗಳ ನಂತರ ಆದ ನಂತರ ಅಲ್ಲಿ ಶಬ್ದಗಳು ಕೇಳ್ತಾ ಇರ್ತವೆ. ಒಂದು 10 ದಿನಗಳ ನಂತರ ಅಲ್ಲಿ ಶಬ್ದವೇ ನಿಂತು ಹೋಗ್ತದೆ. ಆಗ ರಾಣಿ ಬಂದು ರಾಜನ ಹತ್ರ ಹೇಳ್ತಾರೆ, ಇಲ್ಲಿ ಶಬ್ದ ಕೇಳ್ತಾ ಇಲ್ಲ, ಮೋಸ್ಟ್ಲಿ ಆ ಶಿಲ್ಪಿ ತೀರಿ ಹೋಗಿರ್ಬೋದು ಅಂತ ಹೇಳ್ತಾರೆ. ರಾಜ ರಾಣಿಗೆ ಎಷ್ಟೇ ಹೇಳಿದ್ರು ಕೇಳಿದ ರಾಣಿ ಫೋರ್ಸ್ ಮಾಡೋದ್ರಿಂದ ಆ ಕೋಣೆ ಬಾಗಿಲನ್ನು ತೆಗಿತಾರೆ. ಆಗ ಅಲ್ಲಿರುವಂತಹ ಶಿಲ್ಪಿಯನ್ನು ಮಾಯವಾಗಿ ಹೋಗ್ತಾನೆ. ಅಲ್ಲಿ ಮೂರ್ತಿಗಳು ಏನು ಫುಲ್ಲಿ ಪ್ರಿಪೇರ್ಡ್ ಅಂದ್ರೆ ಪೂರ್ಣ ಪ್ರಮಾಣದಲ್ಲಿ ಮುಗ್ದಿರೋದಿಲ್ಲ, ಅರ್ಧಂಬರ್ಧ ಮೂರ್ತಿ ಆಗಿರ್ತದೆ. ಆಗ ರಾಜನಿಗೆ ಬಹಳ ದುಃಖ ಆಗ್ತದೆ. ಆತ ಪುನಃ ಆ ಜಗನ್ನಾಥ ಮೂರ್ತಿಯನ್ನ ಪ್ರೀತಿಯಿಂದ ತಪ್ಕೊಳ್ತಾರೆ. ತಪ್ಕೊಂಡಾಗ ಆತನ ಕಿವಿಯಲ್ಲಿ ಒಂದು ಶಬ್ದ ಕೇಳ್ತದೆ. ಏನು ಹೃದಯ ಬಡಿತ, ಸಾಮಾನ್ಯವಾಗಿ ಹೃದಯ ಬಡಿತದ ಶಬ್ದ ಅಲ್ಲಿ ಕೇಳ್ತದೆ ಅಂತ ಹೇಳಿದ್ರೆ ಆ ಮೂರ್ತಿಯಲ್ಲಿ ಮಹಾವಿಷ್ಣುವಿನ ಹೃದಯವನ್ನೇ ಅಳವಡಿಸಲಾಗಿದೆ ಅನ್ನುವಂಥದ್ದು ಭಕ್ತರ ಅತ್ಯಂತ ಏನು ನಾವು ಮೊದಲಿಗೆ ಹೇಳಿದ್ದೆ ಏನಂತ ಹೇಳಿದ್ರೆ, ಆ ರಾಜನಿಗೆ ಆ ಮರದ ತುಂಡಿನ ಜೊತೆಗೆ ಒಂದು ಹೊಳೆಯುವಂತ ವಿಶೇಷವಾದಂಥ ವಸ್ತು ಸಿಕ್ತು ಅಂತ ಹೇಳಿದ್ರೆ ಆ ವಸ್ತು ಮತ್ತೇನೂ ಅಲ್ಲದೆ ಮಹಾವಿಷ್ಣುವಿನ ಹೃದಯ ಅನ್ನುವಂಥದ್ದು ಭಕ್ತಾದಿಗಳ ನಂಬಿಕೆ. ಇದು ಮಹಾವಿಷ್ಣು ಅಲ್ಲಿ ಇಂದಿಗೂ ನೆಲೆಸಿದ್ದಾನೆ ಅನ್ನುವಂಥದ್ದು ನಂಬಿಕೆ. ಸ್ನೇಹಿತರೆ, ಈ ವಿಚಾರಕ್ಕೆ ಬಂದ್ರೆ ನಮಗೆ ತ್ರೇತಾಯುಗ ಮತ್ತೆ ದ್ವಾಪರ ಯುಗದ ಒಂದು ಹಿನ್ನೆಲೆ ನಮಗೆ ನಾವು ನೋಡ್ಬೇಕಾಗ್ತದೆ. ಯಾಕಂತ ಹೇಳಿದ್ರೆ ವಿಡಿಯೋ ಲಾಂಗ್ ಆದ್ರೆ ಜನ ನೋಡಲ್ಲ ಅಂತಾರೆ, ಆದ್ರೆ ಈ ವಿಷಯವನ್ನು ಹೇಳುವಾಗ ಅರ್ಧಂಬರ್ಧ ಹೇಳಲಿಕ್ಕೆ ಸಾಧ್ಯ ಇಲ್ಲ. ನಮ್ಗೆ ಗೊತ್ತಿದೆ, ತ್ರೇತಾಯುಗದಲ್ಲಿ ಶ್ರೀರಾಮಚಂದ್ರ ಸುಗ್ರೀವನ ಸಹೋದರನಾದಂಥ ವಾಲಿಯನ್ನ ಮರೆಯಲ್ಲಿ ನಿಂತು ಬಾಣವನ್ನು ಪ್ರಯೋಗ ಮಾಡಿ ಆತನನ್ನು ಕೊಂದಿರ್ತಾರೆ. ಆಗ ವಾಲಿ ರಾಮನನ್ನ ಕೇಳ್ತಾರೆ, ಯಾಕೆ ನೀವು ಈ ರೀತಿ ಕೊಂದ್ರಿ ಅಂತ ಕೇಳಿದಾಗ ಆ ರಾಮದೇವರು ಹೇಳ್ತಾರೆ, ಯಾಕಂತ ಹೇಳಿದ್ರೆ ಇದು ನಾನು ಯುದ್ಧ ಏನ್ ನೀತಿಯ ವಿರುದ್ಧವಾಗಿ ಮಾಡಿದ್ದೇನೆ, ಮುಂದೆ ದ್ವಾಪರ ಯುಗದಲ್ಲಿ ನೀನು ನನಗೆ ಇದಕ್ಕೊಂದು ನಿನಗೊಂದು ಅವಕಾಶವನ್ನು ಕೊಡ್ತೀನಿ, ನನ್ನನ್ನು ಕೊಲ್ಲಬಹುದು ಅಂತ ಹೇಳಿದಾಗ ಆ ರೀತಿ ಆಗ್ತದೆ. ಇದರ ಜೊತೆಗೆ ಮತ್ತೊಂದು ಕಥೆ ಏನಂತ ಹೇಳಿದ್ರೆ, ಮಹಾಭಾರತ ಸಂಪೂರ್ಣ ಮುಗಿದ ನಂತರ ಏನು ಶ್ರೀಕೃಷ್ಣ ಪರಮಾತ್ಮ ಗಾಂಧಾರಿ ಹತ್ರ ಹೋದಾಗ ಗಾಂಧಾರಿ ಶ್ರೀಕೃಷ್ಣನಿಗೆ ಶಾಪವನ್ನು ಕೊಡ್ತಾಳೆ. ಏನಂತ ಹೇಳಿದ್ರೆ, ನೀನು ನನ್ನ ಕುಲವನ್ನ ನಾಶ ಮಾಡಿದ್ದೆ, ನಿನಗೆ ಯುದ್ಧವನ್ನು ನಿಲ್ಲಿಸ್ಲಿಕ್ಕೆ ಸಾಧ್ಯ ಇತ್ತು, ಆದ್ರೆ ನೀನು ಯುದ್ಧವನ್ನು ನಿಲ್ಲಿಸ್ಲಿಲ್ಲ, ನನ್ನ ಕುಲವನ್ನು ನಾಶ ಮಾಡಿದ್ಯಾ, ನಿನ್ನ ಇದೇ ಕಾರಣಕ್ಕೆ ನಿನ್ನ ಯಾದವ ಕುಲ ಸಂಪೂರ್ಣ ನಾಶ ಆಗ್ತದೆ, ನಿನ್ನ ದ್ವಾರಕಾ ನಗರ ಸಂಪೂರ್ಣ ಮುಳುಗಿ ಹೋಗ್ತದೆ ಅಂತ ಶಾಪ ಕೊಡ್ತಾಳೆ. ಇದರಿಂದ ಇದಾದ 36 ವರ್ಷಗಳ ನಂತರ ಏನು ದ್ವಾಪರ ಯುಗದಲ್ಲಿ ಯಾದವೀಯ ಕಲಹಗಳಿಂದ ಯಾದವರು ಸಂಪೂರ್ಣ ನಾಶವಾಗ್ತಾರೆ. ಶ್ರೀಕೃಷ್ಣ ಇದರಿಂದ ಚಿಂತಾಕ್ರಾಂತನಾಗಿ ಒಂದು ಕಡೆ ಮಲಗಿಕೊಂಡಿರ್ತಾನೆ ಅಥವಾ ಯೋಗ ನಿದ್ರೆಯಲ್ಲಿರ್ತಾನೆ. ಆ ಸಂದರ್ಭದಲ್ಲಿ ಜರ ಎನ್ನುವಂತ ಒಬ್ಬ ಬೇಡ ಶ್ರೀಕೃಷ್ಣ ಮಲಗಿದ್ದದನ್ನ ಆತನ ಪಾದವನ್ನು ನೋಡ್ತಾನೆ. ಅದು ಅವನಿಗೆ ಒಂದು ಹೊಳೆಯುವಂತ ವಸ್ತು ನೋಡ್ತದೆ, ಅದೊಂದು ಜಿಂಕೆ ಅಂತ ಹೇಳಿ ಭಾವಿಸಿ ಆತ ತಾನು ಬಾಣವನ್ನು ಪ್ರಯೋಗ ಮಾಡ್ತಾನೆ. ಆ ಬಾಣ ಪ್ರಯೋಗ ಮಾಡಿದ ಬಾಣ ಆತನ ಕಾಲಿನಿಗೆ ತಾಗಿ ಶ್ರೀಕೃಷ್ಣರ ದೇಹಾಂತ್ಯವಾಗ್ತದೆ ಅನ್ನುವಂಥದ್ದು ಇಲ್ಲಿ ವಿಚಾರ. ಆ ದೇಹಾಂತವಾದಂತ ನಂತರ ಅವರ ಅಂತಿಮ ಸಂಸ್ಕಾರವನ್ನು ಪಾಂಡವರು ಮಾಡಿದ್ರು. ದೇಹ ಸಂಪೂರ್ಣ ಸುಟ್ಟ ನಂತರವೂ ಸಹ ಅವರ ಹೃದಯ ಭಾಗ ಸುಡ್ಲಿಲ್ಲ. ಆದ್ದರಿಂದ ಪಾಂಡವರ ಹೃದಯವನ್ನ ಒಂದು ಮರದ ತುಂಡಿಗೆ ಕಟ್ಟಿ ಅದನ್ನ ಸಮುದ್ರದಲ್ಲಿ ತೇಲಿ ಬಿಟ್ರು ಅಂತ ಹೇಳುವಂಥದ್ದು ಕಥೆ ಇದೆ ಸ್ನೇಹಿತರೆ. ಈ ಒಂದು ಏನು ತೇಲಿ ಬಿಟ್ಟಂತ ಮರದ ತುಂಡೇ ಗಂಗರಾಜನಿಗೆ ಅನಂತವರ್ಮ ಚೋಡಗಂಗನಿಗೆ ಸಿಕ್ಕಿತು. ಆತನೇ ಆ ರೀತಿ ಆ ಒಂದು ಮರದ ತುಂಡು ಮತ್ತೆ ಅಲ್ಲಿ ಏನು ಸಿಕ್ಕಿದೆ ಶ್ರೀಕೃಷ್ಣರ ಪರಮಾತ್ಮನ ಹೃದಯ, ಅಲ್ಲಿಂದಲೇ ಅದನ್ನ ಆ ಒಂದು ಮೂರ್ತಿಯಲ್ಲಿ ಪ್ರತಿಷ್ಠಾಪನೆ ಮಾಡಲಾಗಿದೆ ಎನ್ನುವಂಥದ್ದು ಪ್ರತೀತಿ ಇದೆ ಸ್ನೇಹಿತರೆ. ಅಂತ ಹೇಳಿದ್ರೆ ಪುರಿ ಜಗನ್ನಾಥ ದೇವಾಲಯದಲ್ಲಿ ಭಗವಾನ್ ಶ್ರೀಕೃಷ್ಣ ಪರಮಾತ್ಮರ ಹೃದಯ ಅನ್ನುವಂಥದ್ದು ಜೀವಂತವಾಗಿದೆ ಅನ್ನುವಂಥದ್ದು ಒಂದು ಪ್ರತೀತಿ ಸ್ನೇಹಿತರೆ. ಅದರಿಂದ ನನ್ನ ಒಂದು ನಿಮ್ಮೆಲ್ಲರಲ್ಲಿ ಒಂದು ಮನವಿ ಏನಂತ ಹೇಳಿದ್ರೆ, ನಿಮ್ಮ ಜೀವಮಾನದಲ್ಲಿ ಒಮ್ಮೆ ಆದ್ರೆ ಭಗವಾನ್ ಜಗನ್ನಾಥ ಪುರಿಯ ಜಗನ್ನಾಥರ ಮಂದಿರಕ್ಕೆ ಒಮ್ಮೆ ಆದ್ರೂ ಭೇಟಿ ಕೊಡಿ. ಯಾಕಂತ ಹೇಳಿದ್ರೆ ಪ್ರತಿ ಹಿಂದುವಿನ ಒಂದು ಹಿಂದೂ ಆದವರು ಪ್ರತಿಯೊಬ್ಬ ಅಲ್ಲಿಗೆ ಭೇಟಿಯನ್ನು ಕೊಡ್ಲೇಬೇಕು ಅನ್ನುವಂಥದ್ದು ನನ್ನ ಒಂದು ನಿಮ್ಮಲ್ಲಿ ಕೋರಿಕೆ ಸ್ನೇಹಿತರೆ. ಇನ್ನು ಮುಂದಿನ ವಿಡಿಯೋದಲ್ಲಿಗೆ ಮತ್ತೊಂದು ವಿಚಾರದೊಂದಿಗೆ ನಿಮ್ಮೊಂದಿಗೆ ಇರ್ತೇನೆ ಸ್ನೇಹಿತರೆ. ದಯವಿಟ್ಟು ನನ್ನ ಒಂದು ಪ್ರಾರ್ಥನೆ, ವಿಡಿಯೋವನ್ನು ನೋಡಿ, ಯಾಕಂದರೆ ಬಹಳ ಕಷ್ಟಪಟ್ಟು ಮಾಡುವಂಥ ವಿಡಿಯೋವನ್ನ ನೋಡಿ, ಅದೇ ರೀತಿ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ನಿಮ್ಮೊಂದಿಗೆ ಇರ್ತೇನೆ ಸ್ನೇಹಿತರೆ. ಧನ್ಯವಾದಗಳು.